ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ನಿನ್ನೆ ಹೇಳ್ದಾಗೆ ನಾನು ಒಂದು ಕಡೆ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಪೂರ್ತಿಯಾಗಿ ಕಸ ಬಳ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ಒಂದು ಸ್ವಲ್ಪ ನೀರು ಕೂಡ ನೀರು ಬಂದಿತ್ತು, ನೀರು ಕೂಡ ನಾನು ಹಾಕಿ ತೊಳೆದಿದ್ದೆ. ಗಾಳಿ ತುಂಬಾ ಇದೆ ಫ್ರೆಂಡ್ಸ್ ಈಗ. ಇವು ಮೇಲೆ ಇರುವಂಥ ಪಾಟ್ಗಳನ್ನ ರೀಪಾಟ್ ಮಾಡ್ಕೋಬೇಕು. ಕೆಲವೊಂದು ದೊಡ್ಡದೆಲ್ಲ ಇಲ್ಲ, ವೈಟ್ ಕಲರಲ್ಲಿ ಏನು ಕಾಣ್ತಾ ಇದೆಯಲ್ಲ ಪಾಟು, ಅದರಲ್ಲಿ ಮಾತ್ರ ನಾನು ರೀಪಾಟ್ ಮಾಡ್ಕೋಬೇಕು. ಅವಕ್ಕೆ ನೀರು ಹಾಕಿರಲಿಲ್ಲ, ಹಾಗಾಗಿ ನೀರು ಹಾಕಿದ್ದೀನಿ. ಮಣ್ಣು ಹಸಿ ಇದೆ, ಹಾಗಾಗಿ ಇವತ್ತು ರೀಪಾಟ್ ಮಾಡಲ್ಲ ನಾನು. ನಾಳೆಗೆ ನಾನು ರೀಪಾಟ್ ಮಾಡ್ಕೊತೀನಿ ಆದಷ್ಟು. ಹಾಗೆ ನಾನು ಈ ರೀತಿಯಾಗಿ ಜೋಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ನೋಡಿ, ಗಾಳಿಗೆ ಇದು ಪಾಟ್ ಎಲ್ಲ ಹೊರಳಾಡ್ಕೊತಾ ಇದೆ, ಯಾಕಂದರೆ ಅದು ರೌಂಡಲ್ಲಿದೆ, ಹಾಗಾಗಿ. ಇನ್ನು ಇದೆಲ್ಲ ಕ್ಲೀನ್ ಇದೆ ಫ್ರೆಂಡ್ಸ್, ಇಲ್ಲಿ ಎಲ್ಲ ಕ್ಲೀನ್ ಇದೆ. ಈಗ ಈ ಕಡೆ ಕ್ಲೀನ್ ಮಾಡ್ಕೋಬೇಕಷ್ಟೇ. ಅಲ್ಲಿಂದ ಇದು ಒಂದು ಲೈನ್ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡ್ರೆ ಸದ್ಯಕ್ಕೆ ಮುಗಿಯುತ್ತೆ. ನಿನ್ನೆ ಆ ಕಡೆ ಸ್ವಲ್ಪ ಜಾಸ್ತಿ ಇತ್ತು, ಯಾಕಂದರೆ ಈ ಪಾಟ್ಗಳೆಲ್ಲ ಅದ್ರ ದೊಡ್ಡ ಪಾಟ್ಗಳ ಮುಂದೆ ಇತ್ತು, ಹಾಗಾಗಿ ತುಂಬಾ ಅದು ಅಲ್ಲಿ ಕಸ ಜಾಸ್ತಿ ಕೂತ್ಕೊಂಡಿತ್ತು. ಇಲ್ಲಿ ಜಾಸ್ತಿ ಏನಿಲ್ಲ, ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಕ್ಲೀನಾಗೇ ಇದೆ ಹೆಚ್ಚಾಗಿ. ಇದಿಷ್ಟು ಇವತ್ತು ನಾನು ಕ್ಲೀನ್ ಮಾಡ್ಕೊತೀನಿ ಆದಷ್ಟು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಇದೆ, ಇದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಇದಿಷ್ಟು ಕ್ಲೀನ್ ಆದಮೇಲೆ ನೋಡಿ, ನೀವೇನಂತೀರ ಅದಕ್ಕೆ? ನಾವು ದೊಣ್ಣೆ ಕಟ ಅಂತ ಹೇಳ್ತೀವಿ. ಇದು ಒಂದೊಂದು ಸರಿ ಕಡಿಯುತ್ತೆ ಅಂತ ಹೇಳ್ತಾರೆ, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ಏನಂದರೆ ಇಲ್ಲಿ ಮೇಲೆ ದೊಡ್ಡ ಗಿಡ ಇದೆಯಲ್ಲ, ಹಾಗಾಗಿ ಆ ಗಿಡದಲ್ಲಿ ಕೂತ್ಕೊಂಡಿರುತ್ತೆ. ಇಲ್ಲಿ ಕೆಳಗಡೆ ಯಾವಾಗಾದರೂ ಬಂದಿರುತ್ತೆ. ನಾನು ಮೊನ್ನೆ ಕೂಡ ಒಂದು ಸರಿ ನೋಡಿದ್ದೆ. ಆವಾಗಿಂದ ನನ್ನ ಮಗಳನ್ನ ಈ ಕಡೆ ಒಂಚೂರು ಕಳಿಸಲ್ಲ ನಾನು ಕೈಯೆಲ್ಲ ಹಾಕೋಕ್ಕೆ, ಯಾಕಂದರೆ ಮತ್ತೆ ಏನಾದರೂ ಸಮಸ್ಯೆ ಆಗಬಾರ್ದು ಅನ್ನೋಕ್ಕೋಸ್ಕರ. ಹಾಗೆ ಇಲ್ಲೂ ಕೂಡ ಒಂಚೂರು ಕ್ಲೀನ್ ಮಾಡ್ಕೋಬೇಕು. ಕಸ ಎಲ್ಲ ತೊಗೊಂಡು ಬಂದು ಇಲ್ಲಿಟ್ಟಿದ್ದೀನಿ, ಅದೆಲ್ಲ ವೇಸ್ಟು ಫ್ರೆಂಡ್ಸ್, ಅದನ್ನು ಕಸಕ್ಕೆ ಹಾಕಬೇಕು. ಅಂದರೆ ಬಕೆಟೆಲ್ಲ ತುಂಬ ಒಡೆದೋಗಿದೆ ಅದು, ಹಾಗಾಗಿ.
ಆ್ಯಸ್ it is ನೋಡಿ, ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ. ಮಾರ್ನಿಂಗ್ ಗ್ಲೋರಿನಲ್ಲೂ ವೈಟ್ ಕಲರಲ್ಲಿ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ, ಬಟ್ ಬೀಜ ಆಗಿಲ್ಲ ಇನ್ನೂ. ಇದರಲ್ಲೂ ಕೂಡ ಹೂ ತುಂಬ ಚೆನ್ನಾಗಿ ಅರಳ್ತಾ ಇದ್ದಾವೆ. ಇದು ಬೀಜ ಆಗ್ತಿದೆ, ಬೀಜ ತೆಗೆದಿಟ್ಕೋಬೇಕು, ಹಾಗಾಗಿ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಈ ವಾಟರ್ ಲಿಲಿ, ವಾಟರ್ ಕ್ಯಾಬೇಜ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಲ್ಲೂ ಕೂಡ ನೋಡಿ, ಅದರಲ್ಲಿ ತುಂಬ ದೊಡ್ಡದಾಗಿ ಬಂದಿದೆ. ಒಟ್ಟು ಮೂರು ಪಾಟ್ ಆಗಿದೆ. ಇದು ಕೂಡ ತುಂಬೋಗಿದೆ ಇದು. ಇಲ್ಲಿ ನೋಡಿ, ಒಂದು ಬೆಂಡೆಕಾಯಿ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ಡೈಲಿ ಒಂದು ಬೆಂಡೆಕಾಯಿ ಸಿಗ್ತಾ ಇದೆ. ಹಾಗೆ ಒಂದು ನಿಂಬೆಹಣ್ಣು ಕೂಡ ಹಣ್ಣಾಗಿತ್ತು, ಅದನ್ನು ತೆಗಿಯೋಣ. ಇಲ್ಲಿ ನೋಡಿ, ಇಲ್ಲಿದೆ. ಇನ್ನೊಂದಿದೆ, ಅದನ್ನು ತೆಗಿತೀನಿ ರೀ. ನೋಡಿ, ಎರಡು ನಿಂಬೆ ಹಣ್ಣು ಸಿಕ್ತು. ಮೊನ್ನೆ ಒಂದೆರಡು ತೆಗ್ದಿದ್ದೆ. ಇದರಲ್ಲಿ ನೋಡಿ ಎಷ್ಟು ಕಾಯಿ ಬಿಟ್ಟಿದೆ ಅಂತ. ಹಾಗೆ ಈ ಹೂ ನೋಡಿ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದನ್ನ ನನ್ನ ಫ್ರೆಂಡ್ ಮನೆಯಿಂದ ನಾನು ಕಟಿಂಗ್ ತೊಗೊಂಡು ಬಂದಿದ್ದೆ. ಇದನ್ನ ನಾನು ಸ್ವಲ್ಪ ಕಟಿಂಗ್ ಹಾಕ್ಕೋತೀನಿ ಬೇರೆ ಕಡೆ, ಯಾಕೆಂದರೆ ಇದು ಸ್ವಲ್ಪ ಕಡಿಮೆ ಇದೆ ನನ್ನ ಹತ್ರ, ಹಾಗಾಗಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.
ನೋಡಿ.